ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to our channel. ನಾ ಈ ವಿಡಿಯೋನ ಕನ್ನಡದಲ್ಲೂ ಮಾಡಿದ್ದೀನಿ, ಹಿಂದಿನಲ್ಲೂ ಮಾಡಿದ್ದೀನಿ. ಸೊ that ಎಲ್ಲರೂ ಅರ್ಥ ಮಾಡಿಕೊಂಡು ಎಲ್ಲರೂ ಅಡುಗೆ ಮಾಡಿಕೊಂಡು ಚೆನ್ನಾಗಿ ತಿನ್ನಲಿ ಅಂತ ಹೇಳಿಬಿಟ್ಟು. ನಮ್ಗೆ ಗೊತ್ತಿರೋ ಹಾಗೆ ಅಮ್ಮನ ಕೈ ರುಚಿ ಅಂತ ರುಚಿ ಎಲ್ಲೂ ಸಿಗಲ್ಲ. ನನಗಂತೂ ಎಲ್ಲರೂ ಹೊರಗಡೆ ಹೋಗ್ಬಿಟ್ರೆ ಮನೆಗೆ ಬಂದು ಊಟ ಮಾಡುವವರೆಗೂ ಸಮಾಧಾನ ಇರಲ್ಲ, ಅಷ್ಟು ರುಚಿಯಾಗಿ ಮಾಡ್ತಾರೆ ನಮ್ಮಮ್ಮ. ಸೊ ನನಗೆ ನಿಮ್ಮ ಜೊತೆ ರೆಸಿಪೀಸ್ನ ಶೇರ್ ಮಾಡಿಕೊಂಡು ನೀವು ಮನೇಲಿ ಮಾಡ್ಕೊಂಡು ತಿನ್ನಿ, ಅಮ್ಮನ ಕೈ ರುಚಿ ಆದಂಗೆ ಆಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ವೆರಿ ಸಿಂಪಲ್ ರೆಸಿಪಿ. ನಾವು ಉಪ್ಪು ಖಾರ ಹಾಕ್ಕೊಂಡು ಅರಿಶಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀವಿ. ಇದು ಬೇರೆ ವಿಧಾನ, ನಮ್ಮ ಸೈಡ್ ನಮ್ಮ ಉತ್ತರ ಕನ್ನಡದಲ್ಲಿ ಹೇಗೆ ಮಾಡ್ತಾರಲ್ಲ ಆ ಟೈಪ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಫಸ್ಟಿಗೆ ನೀವು ಚೆನ್ನಾಗಿ ಮೀನನ್ನ ಕಟ್ ಮಾಡಿಕೊಂಡು ತೊಳ್ಕೊಂಡು ಚೆನ್ನಾಗಿ ತೊಳ್ಕೊಳ್ಳಿ, ಸ್ಮೆಲ್ ಬರಬಾರ್ದು. ನಾವಿಲ್ಲಿ ಎರಡು ಥರದ್ದು ಮೀನನ್ನ ತೊಗೊಳ್ತಾ ಇದ್ದೀವಿ. ಒಂದು ಬಂದುಬಿಟ್ಟು ಬನಗಂತೀವಿ ನಮ್ಮ ಭಾಷೆಯಲ್ಲಿ, ಇನ್ನೊಂದು ಬಂದುಬಿಟ್ಟು ನಮಗೆಲ್ಲ ಗೊತ್ತಿರೋ ಹಾಗೆ ಬಾಂಗ್ಡ. ಸೊ ಸೊ ಇವಾಗ ಮಿಕ್ಸಿ ಜಾರ್ನಲ್ಲಿ ಹುರಿದಿರೋ ಒನ್ ಟೇಬಲ್ ಸ್ಪೂನ್ ಸಾಸಿವೆ ಹಾಕೊಳ್ಳೋಣ. ಸೊ ಮೂರುವರೆ ಟೇಬಲ್ ಸ್ಪೂನ್ ಬಂದುಬಿಟ್ಟು ಕೊತ್ತಂಬರಿ ಕಾಳು ಹಾಕೊಳ್ಳೋಣ, ಅದು ಹುರಿದಿರಬೇಕು. ಆಮೇಲೆ ಹತ್ತರಿಂದ ಹದಿನೈದು ಎಸಳು ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಚಿಕ್ಕ ಮೂರು ತುಂಡು ಶುಂಠಿ ಹಾಕ್ಕೊಳ್ಳಿ. ಶುಂಠಿ ಹಾಕ್ಕೊಂಡ್ಬಿಟ್ಟು ಹುಣಸೆಹಣ್ಣು ನಿಮ್ಗೆ ರುಚಿಗೆ ತಶ್ ತಕ್ಕಷ್ಟು ಹಾಕೋಬೇಕು. ಒಬ್ಬರು ಸ್ವಲ್ಪ ಹುಳಿ ಕೇಳ್ತಾರೆ, ಸ್ವಲ್ಪ ನಾರ್ಮಲಾಗಿ ಕೇಳ್ತಾರೆ. ಒಂದು ಮುಷ್ಟಿ ಆಗುವಷ್ಟು ಮೆಣಸು ಹಾಕ್ಕೊಳ್ಳಿ. ನೀವು ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೊಳ್ಬೋದು. ಕಡೆಗೆ ಒನ್ ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೊಳ್ಳಿ. ನಿಮ್ಗೆ ಇನ್ನೊಂದು ಸ್ವಲ್ಪ ಉಪ್ಪು ಬೇಕಂದ್ರೆ ಹಾಕ್ಕೊಳ್ಬೋದು. ಆಲ್ರೆಡಿ ನಿಮಗೆ ಮೀನಲ್ಲಿ ಉಪ್ಪಿರುತ್ತೆ, ಮೀನಲ್ಲಿ ಉಪ್ಪು ಕಲಸಿಟ್ಟಿರ್ತೀರಲ್ಲ, ಸೊ ನಿಮ್ಗೆ ಇದು ಹಾಕೊಳ್ಳೋ ಜರೂರತ್ ಇರೋದಿಲ್ಲ. ಮಿ ಮಿಕ್ಸಿನಲ್ಲಿ ಚೆನ್ನಾಗಿ ರುಬ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ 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 ರುಬ್ಬಬೇಕು, ಇಲ್ಲಾಂದ್ರೆ ಒಂದೇ ಸತಿ ಹಾಕಿದ್ರೆ ಸಿಡ್ಬಿಡುತ್ತೆ. ಫುಲ್ ಪೇಸ್ಟ್ ಕನ್ಸಿಸ್ಟೆನ್ಸಿ ಬರೋವರೆಗೆ ನೀವು ರುಬ್ಕೋಬೇಕು. ನಾ ಹೇಳ್ದಂಗೆ ಮೀನನ್ನ ಆವಾಗಲೇ ನಾವು ತೆಗೆದಿಟ್ಕೊಂಡಿದ್ವಿ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತೀವಿ, because ಚೆನ್ನಾಗಿ ಕಲರ್ ಬರುತ್ತೆ ನಿಮಗೆ ಅರಿಶಿನ ಮತ್ತು ಇದು ಮಿಕ್ಸ್ ಆದ ತಕ್ಷಣವೇ. ಆ ಸ್ವಲ್ಪ ಪೇಸ್ಟ್ ಕನ್ಸಿಸ್ಟೆನ್ಸಿನ ನೀವು ತೆಳುವು ಮಾಡ್ಕೊಳ್ಬೋದು, ಒಂಚೂರು ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಎಲ್ಲದಕ್ಕೂ ಪೇಸ್ಟ್ ಮಾಡಿ ಎಲ್ಲದಕ್ಕೂ ಚೆನ್ನಾಗಿ ಹಾಕಿಬಿಟ್ಟು ಇದನ್ನ ತವಾದ ಮೇಲೆ ಹಾಕಿ. ಇಲ್ಲಿ ನಾವು ಸೂಜಿ ರವೆ ತೊಗೊಳ್ತಾ ಇದ್ದೀವಿ ರವಾ ಫ್ರೈಗೆ. ಸೊ ನಾವು ಇದನ್ನು ತ ತವಾ ರವಾ ಫ್ರೈ ಮಾಡ್ತಾ ಇದ್ದೀವಿ ಬೇಸಿಕಲಿ. ಸೊ ಚೆನ್ನಾಗಿ ಸ್ವಲ್ಪ ಕಾಯಿಲಿ, ತವಾ ಕಾದ್ಮೇಲೆ ನೀವು ರವಾದಲ್ಲಿ ಹಾಕಿ ಅದನ್ನ ನೀವು ತವಾದ ಮೇಲೆ ಇಡ್ಬೋದು. ಮೀನು ಫ್ರೈ ಆದಮೇಲೆ ತುಂಬ ರುಚಿಯಾಗಿತ್ತು. ಇದೇ ಥರ ರೆಸಿಪೀಸ್ಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ. Thank you, thank you so much.